ಸದ್ವಿಕ ಮೊದಲು, ಅಣ್ಣ ಸೆಕೆಂಡ್.
ಅಲ್ಲಿ ನೋಡು.
ದುಡ್ಡು ಕೊಡಕ್ಕಾಗಿಲ್ಲ ಫ್ರೆಂಡ್ಸ್, ದುಡ್ಡು ಕೊಡಕ್ಕಾಗಿಲ್ಲ.
ಹೋಗ್ತಾ ಇದಾರೆ ಆ ಪೀಕಲ್ಲಿ ನೋಡಿ, ಜನ ನಡ್ಕೊಂಡು ಅಲ್ಲಿವರೆಗೂ ಹೋಗ್ತಾ ಇದ್ದಾರೆ. Hello everyone, welcome back to my YouTube channel. ನಾವೀಗ ಝರಿ ಫಾಲ್ಸ್ ಹತ್ರ ಬಂದಿದ್ದೀವಿ. ಇನ್ನೂ ಒಳಗಡೆ ಹೋಗಿಲ್ಲ, ಬಟ್ ಈ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೋಬೇಕಿತ್ತು. ನಾವು ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಅಲ್ಲೇ ರೂಮ್ ಇರುತ್ತೆ, ಡ್ರೆಸ್ಸಿಂಗ್ ರೂಮು, ಅಲ್ಲಿ ಹೋಗಿ ಚೇಂಜ್ ಮಾಡ್ಕೊಬೋದು. ಬಟ್ ಸ್ವಲ್ಪ ಕಾಸ್ಟ್ಲಿನೇ. ವಿತ್ ಮೇಕಪ್ ಆದರೆ 100 ಅಂತೆ, ಬರೀ ಡ್ರೆಸ್ ಚೇಂಜ್ ಆದರೆ 50 ರುಪೀಸ್ ಅಂತೆ. ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದ್ವಿ. ಈಗ ನಾವು ಹೊರಡಬೇಕು ಝರಿ ಫಾಲ್ಸ್ಗೆ. ಆಲ್ಮೋಸ್ಟ್ 4 to 5 kilometres ಇದೆಯಂತೆ. ಜೀಪಲ್ಲಿ ಹೋಗಬೇಕು. ಫುಲ್ಲು ಮಡ್ ರೋಡ್ ಅದು. ಬನ್ನಿ ಇವಾಗ ಹೋಗೋಣ ಜೀಪಲ್ಲಿ.
ಸದ್ವಿಕ ಮೊದಲು, ಅಣ್ಣ ಸೆಕೆಂಡ್.
ಬನ್ನಿ ಬನ್ನಿ ಬನ್ನಿ. ಕೊಡು ಪ್ರತಿ, ನಾನು ಮಾಡ್ತೀನಿ.
ತುಳಿದ್ರೆ ನೋಡಿ.
ಸೊ ಇದು ಪ್ರದಿ ತಗೋ. ಇದು ನಿಂದು ಇದೈತಾ ನೇತಾಕೊಳಕ್ಕೆ? ಹುಷಾರು.
ಬರೀ ತಿಂಡಿ ವಿಡಿಯೋ ಮಾಡ್ಕೊತಿದ್ಯಲ್ಲ.
ಸದ್ವಿಕಾ, ಇಮಾನಿ.
ಏನು ಏನು ಏನು?
ಅಲ್ಲಿ ನೋಡು. ಏ. ಜೀಪಲ್ಲಿ ಹೋಗ್ತಾ ಇದೀವಿ. ಸೈಡಲ್ಲಿ ಕುತ್ಕೊಂಡಿದ್ದೀನಿ, ಏನು ಸೇಫ್ಟಿ ಬೇರೆ ಇಲ್ಲ ಇಲ್ಲಿ. ಸೊ ಹುಷಾರಾಗಿ ಮೊಬೈಲ್ ಇಟ್ಕೊಂಡು ಕೂತಿದ್ದೀನಿ. ಹಸ್ಬೆಂಡ್ ಕೂತ್ಕೊಂಡಿದ್ದಾರೆ ಫ್ರಂಟಲ್ಲಿ, ನಾವು ಇಲ್ಲಿ ಕೂತಿದ್ದೀವಿ.
ಮಾವ
ಯಾರಿಗೆ? ಹೌದಾ?
ನನ್ನ ವಿಡಿಯೋ ಬರೀ ತಿಂಡಿ ವಿಡಿಯೋ ಮಾಡ್ಕೊತಿದ್ಯಲ್ಲ.
ಹಿಂದೆ ಬಂದ್ವಲ್ಲ ಆ ಟೈಮಲ್ಲಿ.
ನಡ್ಕೊಂಡ.
ಅಮ್ಮ ಅಮ್ಮ ಅಮ್ಮ, ಅಯ್ಯಪ್ಪ. ಸಖತ್ ಕ್ರೇಜಿಯಾಗಿತ್ತು ಮಾತ್ರ. ಎಷ್ಟು ಭಯ ಆಗುತ್ತೆ, ಬಟ್ ಅವ್ರು ಅಷ್ಟೇ ಈಸಿಯಾಗಿ ಕರ್ಕೊಂಬರ್ತಾರೆ. ಅವರಿಗೆಲ್ಲ ಪ್ರಾಕ್ಟೀಸ್ ಆಗಿರುತ್ತೆ. ಆ್ಯಂಡ್ ಇಲ್ಲಿಂದ ಒಂದು 500 ಮೀಟರ್ಸ್ ನಡ್ಕೊಂಡು ಹೋಗಬೇಕು. ಸೊ ನಡ್ಕೊಂಡು ಹೋಗ್ತಾ ಇದ್ದೀವಿ. ಆನ್ the way falls ಸಿಗುತ್ತೆ. ಎಷ್ಟು ಚೆನ್ನಾಗಿದೆ ಅಂದರೆ ಫಾಲ್ಸು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆ್ಯಂಡ್ ವಾಟರ್ ಮಾತ್ರ ಮುಟ್ಟಕ್ಕಾಗ್ತಿರ್ಲಿಲ್ಲ, ಅಷ್ಟು ಕೋಲ್ಡು. ಇದೆಲ್ಲ ವಿಭೂತಿ ಫಾಲ್ಸ್ ಎತ್ತಿದ್ವಿ ಎತ್ತಿದ್ವಿ.
ವಿಭೂತಿನ ಸ್ನಾನ ಬೇಕು. ಹ್ಞೂ, ವಿಭೂತಿನೇ ಅಲ್ವಾ? ಅಲ್ಲಿ ಹೋಗಿ ಸ್ನಾನನೂ ಮಾಡಲಿಲ್ಲ.
ಮೇಲ್ಗಡೆ ಬರ್ಬೋದು ಆರಾಮಾಗಿ.
ಯಾವ ಕಡೆಯಿಂದ?
ಮೇಲ್ಗಡೆಯಿಂದ.
ಝರಿ ಫಾಲ್ಸ್ ಮೇಲೆ ಸೂಪರ್ ಆಗಿದೆ ಫ್ರೆಂಡ್ಸ್. ಒಂದ್ಸಲ ಬಂದು ಎಂಜಾಯ್ ಮಾಡಿ, ಸಕ್ಕತ್ತಾಗಿದೆ ಮಾತ್ರ. ಆರಾಮಾಗಿ ಆಟಾಡ್ಬೋದು, ಯಾವುದೇ ಭಯ ಇಲ್ಲ. ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಆಟಾಡ್ಬೋದು ಅಂದರೆ ಸೂಪರ್ ಆಗಿದೆ.
ಮೊಬೈಲ್ ಮೊಬೈಲ್ ನೀರು ಹುಷಾರು.
ಮೇಲೆಲ್ಲ ಹೋಗಿದ್ದಾರೆ, ಅಲ್ಲೆಲ್ಲ ಹೋಗೋ ಸಾಹಸ ಮಾಡಬೇಡಿ.
ಎಲ್ಲಿ ಅವನು?
ನೋಡಿ ಅವರೆಲ್ಲ ಹೆಂಗ್ ಮೇಲೆ ಹೋಗಿದ್ದಾರೆ. ಬರೀ ಇಷ್ಟೇ ಸಾಕು, ಎಂಜಾಯ್ ಮಾಡ್ಬೋದು. ಹೋಗ್ರಿ.
ಒಂದು ನಿಮಿಷ ಬಿಸಿ ಆಗಿದೆ.
ಬಿಸಿ ಯಾವುದೇ ಕಾರಣಕ್ಕೂ ಆಗಲ್ಲ ಕಣ, ಹೋಗು. ನಾನು ಸ್ವಲ್ಪ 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 ಹೋಗಿ ಹೋಗಿ ಬಂದೆ. ಸಕ್ಕತ್ತಾಗಿ ಫಾಲ್ಸಲ್ಲಿ ನೀರಿರಲ್ಲ ನೀರಿರಲ್ಲ ಅಂತಿದ್ರು ಇವರು.
ಓ,
ಒಳ್ಳೆ ಟೈಮಲ್ಲಿ ಬಂದಿದೀವಲ್ಲ, ಸೂಪರ್. ಅಲ್ಲೇ ನನ್ನ ಮಕ್ಳು ಹೋಗಿದ್ದಾರೆ.
ಬಿಸ್ಲಿಂಗ್ ಬರ್ತಾ ಇರೋದಕ್ಕೆ ವಿಡಿಯೋನು ಚೆನ್ನಾಗಿ ಬರ್ತದೆ.
ಹೋಗಪ್ಪ ಹೋಗು. ಓ ಹೆವಿ ಕೋಲ್ಡ್ ಇದೆ ಮಾತ್ರ, ನೀರು ಮಾತ್ರ ಸಿಕ್ಕಾಪಟ್ಟೆ ಕೋಲ್ಡ್. ಕೈ ನೋಡಿ, ಸಿಕ್ಕಾಪಟ್ಟೆ ಕೋಲ್ಡ್ ಇದೆ.
ಎಲ್ಲಿ ಅವನು?
ಫೋನ್ ಸದ್ವಿಕಾ, ಅಲ್ಲೋಗಿ.
ಯಾವ ಶಾಂಪೂನು ಬೇಡ, ಏನು ಬೇಡ ಇದು.
ಸಖತ್ತಾಗಿದೆ ಮತ್ತೆ ಝರಿ ಫಾಲ್ಸ್ ತರನೇ ಇದೆ ಮಾತ್ರ. ಫುಲ್ ಎಲ್ಲ ಜರಿ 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 ತರನೇ ಇದೆ. ಮಕ್ಳಿಗೂ ಚೆನ್ನಾಗಿದೆ ಆಟ ಆಡಕ್ಕೆ, ಏನ್ ಭಯ ಇಲ್ಲ, ಸಖತ್ತಾಗಿ ಆಟ ಆಡ್ಬೋದು. ಒಂದ್ಸಲ ಬಂದು ವಿಸಿಟ್ ಮಾಡಿ, ಸಖತ್ತಾಗಿದೆ. ನಾವ್ ಈಗ ಹೊರಡ್ತಾ ಇದೀವಿ. ನೆಕ್ಸ್ಟ್ ಪ್ಲಾನ್ ಎಲ್ಲಿಗೆ ಅಂತ ಗೊತ್ತಿಲ್ಲ, ನೋಡೋಣ. ಬಟ್ ಒಂಥರ ಜೀಪ್ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಝರಿ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಚೆನ್ನಾಗಿದೆ. ಒಂದ್ಸಲ ಬಂದು ವಿಸಿಟ್ ಮಾಡಿ.
ಸಖತ್ತಾಗೈತೆ.
ಹೆಂಗೈತಿ ಸದ್ವಿಕಾ?
ಸಖತ್ತಾಗೈತೆ.
ಬಾ, ಇನ್ನೂ 1 ಅವರ್ ಹೋಗೋಣ ಅಲ್ಲೇ. ನೋಡಿ ಫ್ರೆಂಡ್ಸ್, ಐಸ್ ಕ್ರೀಮ್ ತಿಂತ ಇದ್ದಾರೆ.
ಒಂದ್ ದುಡ್ಡು ಕೊಡಕ್ಕಾಗಿಲ್ಲ ಫ್ರೆಂಡ್ಸ್, ಒಂದ್ ದುಡ್ಡು ಕೊಡಕ್ಕಾಗಿಲ್ಲ.
ಐಸ್ ಕ್ರೀಮ್ ತಗೊಂಡ್ವಿ, ಫುಲ್ ಇರ್ಲಿಲ್ಲ ಅದೇ, ಬಟ್ ಐಸ್ ಕ್ರೀಮ್ ತಗೊಂಡ್ ಹೋಗ್ತಾ ಇದ್ವಿ. ಬಳೆ ಹಾಕಿದ್ದೀನಿ ಕಣೋ, ಬಳೆ ಬಳೆ ಬಳೆ.
ಫ್ರೆಂಡ್ಸ್, ಅದು ರಬ್ಬರು ತಲೆಗೆ ಹಾಕೊಳ್ಳೋದು.
ಮುಗೀತು ಅಂತೇಳು.
ಮುಗೀತು, ಇನ್ ಯಾವತ್ತೂ ಫೋನ್ ಮಾಡಲ್ಲ ನಿಮ್ಗೆ.
ಹೊರಡ್ತಾ ಇದ್ವಿ, ಮಸ್ತ್ ಮಜಾ ಎಂಜಾಯ್ ಮಾಡಿದ್ವಿ.
ಮಸ್ತ್ ಮಜಾ. ಕೂದ್ಲು ನೋಡಮ್ಮ.
ಅದನ್ನೇ ಹೇಳಿದೆ, ಸಗದ ಇದೆ ನೋಡಿ ಹೇರ್ಸ್ ಎಲ್ಲ. ಕಂಡೀಷನರು ಬೇಡ, ಶಾಂಪೂನು ಬೇಡ.
ಸಾಫ್ಟಾಗಿ ಹಿಂಗೆಲ್ಲ ಕಲರೇ ಚೇಂಜ್ ಆಗೋಯ್ತು.
ಏ ಹೋಲ್ಡ್ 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 ಇಮಾನಿ, ಅಲ್ಲಿ ಹೋಲ್ಡ್ ಮಾಡು. ಪೂರ ಆಡಿ ಪೂರ ಆಡಿ ಹೋಗ್ತಾ ಇದ್ವಿ.
ನೋಡಿ, ನೀನ್ ಹಿಡ್ಕೊ.
ಗಡ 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 ಗಡ.
ಬಿಡು, ಕೈ ಕೈ ಉಳುಗುತ್ತೆ ಬಿಡು.
ಬಾಬಾ
ಅಲ್ಲಿ ಇಟ್ಕೋ.
ಹುಷಾರು ಮೊಬೈಲು.
ಪ್ರದೀಪ್, ಮುಂದಕ್ಕೆ ಇಟ್ಕೋ ಒಳಗಡೆ. ಬೇಡ ಪ್ರದೀಪ್, ಸಾಕು ನಿನಗೆ.
ಬರ್ಬೇಕಾದ್ರೆ ಚೆನ್ನಾಗಿತ್ತು, ಹೋಗ್ಬೇಕಾದ್ರೆ.
ಸದ್ವಿಕಾ ನೋಡಿ ಫ್ರೆಂಡ್ಸ್, ಹೆಂಗ್ ಕುಡಿತಿದ್ದಾಳೆ. ಸದ್ವಿಕಾ ನೋಡಿ ಫ್ರೆಂಡ್ಸ್, ಹೆಂಗ್ ಕುಡಿತಿದ್ದಾಳೆ.
ನಂಗೆ ತಲೆ ತಲೆ ಕುಡಿತೈತೆ, ತಲೆ ತಲೆ ಕುಡಿತೈತೆ, ತಲೆ ತಲೆ.
ಚಿನ್ನ, ಕೈ ಹಾಕೊಂಡ್ಬಿಡುತ್ತೆ ಕೆಳಗಡೆ ಇಟ್ಕೋ. ಝರಿ ಫಾಲ್ಸಲ್ಲಿ ಆಟಾಡಿ ಸಖತ್ ಟಯರ್ಡ್ ಆಯಿತು. ಹಾಗೆ ಅಲ್ಲೇ ಡ್ರೆಸ್ ಚೇಂಜಿಂಗ್ ರೂಮ್ ಇದೆಯಲ್ಲ, ಅಲ್ಲಿ ಹೋಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಅಲ್ಲೇ ಮೇಕಪ್ ಮಾಡಿಕೊಂಡು ಹೊರಟ್ವಿ. ಆನ್ the way ತುಂಬ ಹೊಟ್ಟೆ ಹಸಿತಾಯಿತು, ಏನಾದರೂ ತಿನ್ನೋಣ ಅಂತ ಅಲ್ಲೇ ಹೋಟೆಲ್ ಸಿಕ್ತು, ಅಲ್ಲೇ ಹೋದ್ವಿ. ಬಟ್ ನಾವು ವೆಜ್ ಆರ್ಡ್ರ್ ಮಾಡಿದ್ವಿ. ಯಾಕೋ ನಮ್ಗೆ ಅಲ್ಲಿ ನಾನ್ ವೆಜ್ ಇಷ್ಟ ಆಗಲಿಲ್ಲ, ವೆಜ್ ತಿನ್ನೋಣ ಅಂದ್ಬಿಟ್ಟು ವೆಜ್ ಆರ್ಡ್ರ್ ಮಾಡಿದ್ದೀವಿ. ಸೊ ವೇಟಿಂಗ್ ಮಾಡ್ತಾಯಿದ್ದೀವಿ ಊಟಕ್ಕೋಸ್ಕರ. ತಿಂದು ಮತ್ತು ನಮ್ಮ ಜರ್ನಿ ಸ್ಟಾರ್ಟ್ಸ್. ಸಾತ್ವಿಕ ಪರೋಟ, ಒಂದು ಚಪಾತಿ, ಇವರು ಚಪಾತಿ, ನಾನು ಒಂಚೂರು ರೈಸ್ ಮತ್ತು ಅವಳು ಒಂದು ಚಪಾತಿ ತಿಂದೆ. ಮನೆ ಓನ್ಲಿ ರೈಸ್. ಊಟ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ಈಗ ಎಲ್ಲೋಗ್ತಿದ್ದೀವಿ? ಬಾಬಾ ಬುಡನ್ಗಿರಿಗ. ಕ್ರೇಜಿ ಆಗಿದೆ ನೋಡಿ ಫ್ರೆಂಡ್ಸ್, ಹೆಂಗಿದೆ ಅಂತ. ಬಟ್ ಅದೇ ಸ್ವಲ್ಪ ಮಾನ್ಸೂನ್ ಟೈಮಲ್ಲಿ ಬಂದರೆ ಸಖತ್ತಾಗಿರುತ್ತೆ. Beauty of Chikmagalur. Amazing. Wow, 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 wow. Just looking like a wow. ಬಂದ್ವಿ.
ನಾವೀಗ ದತ್ತಾಪೀಠ ಮತ್ತು ಬಾಬಾ ಬುಡನ್ಗಿರಿ ಎಂಟರ್ ಆದ್ವಿ. ಬಟ್ ನಾವು ಒಳಗೆ ಹೋಗಿಲ್ಲ. ಬಟ್ ಅಲ್ಲಿ ನೋಡಿ, ಅಲ್ಲೆಲ್ಲ ಎಷ್ಟು ಜನ ನಿಂತಿದ್ದಾರೆ. ಅವರೆಲ್ಲ ಅದು ನಡ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲೊಂದು ಪೀಕ್ ಇದೆ, ಅಲ್ಲಿಗೆ ನಡ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ಬಿಸಿಲಿದ್ರೂ ಜನ ಮಾತ್ರ ನಡ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ನಾವು ಅಲ್ಲಿಗೆ ಹೋಗಲಿಲ್ಲ. ಇಲ್ಲೊಂದಷ್ಟು ವೆಹಿಕಲ್ಸ್ ಹೋಗ್ತಾ ಇತ್ತು. ಏನಿರ್ಬೋದು ಅಲ್ಲಿ ಅಂತ ನಾವು ಅಂದ್ಕೊಂಡ್ವಿ. ಗೊತ್ತಿರಲಿಲ್ಲ ಅಲ್ಲಿ ಏನಿದೆ ಅಂತ. ಬಟ್ ನಡಿ ಹೋಗೋಣ, ರೋಡ್ ಇದೆ, ಮೇ ಬಿ ಏನಾದರೂ ಇರುತ್ತೆ, ಜನ ಹೋಗ್ತಾ ಇದ್ದಾರೆ ಅಂದರೆ ಏನಾದರೂ ಇರುತ್ತೆ ಅಂತ ಹೇಳಿದ್ರು. ಬಟ್ ನಾನು ಬೇಡ ಬೇಡ ಅಂತಲೇ ಇದ್ದೆ. ನೋಡೋಣ ಬಾ, ಚೆನ್ನಾಗಿರುತ್ತೆ ಅಂತ ನನ್ನ ಹಸ್ಬೆಂಡ್ ಕರ್ಕೊಂಡು ಹೋದರು. ಬಟ್ ಒಂದಷ್ಟು ದೂರ ಹೋದ್ಮೇಲೆ ನಮ್ಗೆ ಯಾವುದೇ ವೆಹಿಕಲ್ಸು ಕಾಣಿಸ್ಲೇ ಇಲ್ಲ. ನಮ್ಮ ಹಿಂದೆ ಬಂದಿದ್ದ ವೆಹಿಕಲ್ಸು ಇಲ್ಲ, ಮುಂದೆ ಹೋಗಿದ್ದು ವೆಹಿಕಲ್ಸು ಇಲ್ಲ. ಆಮೇಲೆ ನಾವು ಅಂದ್ಕೊಂಡು, ನಾನು ಅಂದೆ, ಶ್ರೀ ಬಂದ್ಬಿಡಿ ಹೋಗೋಣ ಹೋಗೋಣ ರಿಟರ್ನ್ ಹೋಗೋಣ ಅಂತ. ಬಟ್ ನನ್ನ ಹಸ್ಬೆಂಡ್ ರೋಡ್ ಇದೆ ಅಂದಮೇಲೆ ಎಂಡ್ ತನಕ ಹೋಗೋಣ ಬಾ, ಏನಾದರೂ ಇರುತ್ತೆ ಅಂತ ಹೇಳಿದ್ರು. ಆಮೇಲೆ ಎಲ್ಲೋ ಒಂದೊಂದು ವೆಹಿಕಲ್ಸ್ ಕಾಣಿಸ್ತಾ ಇದೆ ನೋಡಿ. ಆಮೇಲೆ ಸ್ವಲ್ಪ ಧೈರ್ಯ ಬಂತು, ಹೊರಟ್ವಿ. ಮಾತ್ರ ಸಖತ್ತಾಗಿತ್ತು ಪ್ಲೇಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ನಿಜ ಹೇಳಬೇಕು ಅಂದರೆ Chikmagalur the beauty of nature ನಿಜ ಸಖತ್ತಾಗಿದೆ. ಬಟ್ ನಾವು ಹೋಗಿದಾಗ ಸ್ವಲ್ಪ ಬಿಸಿಲು. ಬಟ್ ನನಗೆ ರಿಯಲಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಬಟ್ ನಿಮಗೆ ವೀಡಿಯೋದಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಬಟ್ ನಿಜ ಸಖತ್ತಾಗಿದೆ ಮಾತ್ರ, ವ್ಯೂ ಮಾತ್ರ ತುಂಬಾ ಚೆನ್ನಾಗಿತ್ತು. We enjoyed.
ನಿನಗಂಗೆ ಅನ್ನಿಸ್ತೈತೆ.
ಎಲ್ಲೋಯ್ತು TT? ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಲೇ ಗೊತ್ತಿಲ್ಲ ಫ್ರೆಂಡ್ಸ್ ನಮಗೆ. ಹೋಗ್ತಾ ಇದ್ದೀವಿ ಸುಮ್ಮನೆ. ಏ ಸುಬಾ, ರಿವರ್ಸ್ ತೊಗೊಂಬಿಡು.
ಏಕೆ?
ಯಾರಿಲ್ಲ ಏನಿಲ್ಲ, ನಾವು ಹೋಗಿ ಏನು ಮಾಡೋಣ ಅಲ್ಲಿ? ಈ ಕವರ್ಗಳು ಏನೇನೋ ಬಿಸಾಕಿದ್ದಾರೆ. ಅಲ್ಲಿ ಹೋಯ್ತಾ.
ಎಲ್ಲಿ ಹೋಯ್ತವನೆ ನೋಡಲ್ಲಿ, ಅಲ್ಲಿ ಅಷ್ಟೊಂದು ಗಾಡಿಗಳು ನಿಂತವೆ.
ನಡೀರಿ ನಡೀರಿ ನಡೀರಿ.
ಓ, ಡ್ಯಾಮ್ ಕಡೆ ಅದು. ಡ್ಯಾಮ್ ವ್ಯೂನು ಏನೋ ಇರಬೇಕು ಕರೆಕ್ಟ್. ಬಿಡ್ತಾರೆ. ಏನದು ಮಾಲ್ದಾರೆ, ಮಾಲ್ದಾರೆನ ಏನದು ಮಾಣಿಕ್ಯಧಾರೆ.
ನೋಡಿ, ನಾವು ಅಷ್ಟು ದೂರದಿಂದ ಬಂದ್ವಲ್ಲ, ಇದೇ ಅದು ಪ್ಲೇಸು. ನೋಡಿ ಎಷ್ಟು ಜನ ಇದ್ದಾರೆ. ಬಟ್ ನಮಗೆ ಗೊತ್ತೇ ಇಲ್ಲ ಎಷ್ಟೊಂದು ಜನ ಇದ್ದಾರೆ ಅಂತ. ನೋಡಿ, ಇದೇ ಪೀಕ್ ಇಲ್ಲಿವರೆಗೂ ಬಂದಿದ್ದಾರೆ. ನಡ್ಕೊಂಡು ಹೋಗೋರು ಅಲ್ಲಿಗೆ ಹೋಗ್ಬೋದು. ಬಟ್ ಇಷ್ಟೇ, ಇಲ್ಲಿರೋರು ಇಲ್ಲೇ ನಿಂತ್ಕೊಂಡು ಒಂದಷ್ಟು ಫೋಟೋಸ್ ತೊಗೊಳೋರು ಫೋಟೋಸ್ ತೊಗೋತಾ ಇದ್ದಾರೆ, ವೀಡಿಯೋಸ್ ಮಾಡೋರು ವೀಡಿಯೋಸ್ ಮಾಡ್ತಾ ಇದ್ದಾರೆ. ನಾವೀಗ ಇಲ್ಲಿ ಕಾರ್ ಪಾರ್ಕ್ ಮಾಡಿ ನೋಡೋಣ, ಒಂದಷ್ಟು ಫೋಟೋಸ್ ತೊಗೊಳ್ಳೋಣ ಅಂತ. ಬಟ್ ಚೆನ್ನಾಗಿದೆ ವ್ಯೂ.
ಎಲ್ಲೂ ಸಾಕಾಗಲ್ಲ
ಏನಂತ ಇದು ನೋಡಿ ಫ್ರೆಂಡ್ಸ್, ಅಲ್ಲಿಗೆ ಹೋಗ್ಬೇಕಂತ ಅದು ಇಲ್ಲಿಂದ ಹಿಡಿದು ನೋಡಿ ಅಲ್ಲಿ ರೋಡ್ ಕಾಣಿಸ್ತಿದೆಯಲ್ಲ, ಇಲ್ಲಿಂದ ಹೋಗಿ ಫುಲ್ ಡೌನ್ ಹೋಗಿ, ಫುಲ್ಲು ಡೌನ್ ಹೋಗಿ ಆಮೇಲೆ ಮತ್ತೆ ಅಪ್ ಹತ್ಕೊಂಡು ಹೋಗ್ಬೇಕಂತೆ. ಇಲ್ಲೇನೋ ಹೇಳಿದ್ರು, ಬಟ್ ಆ ಸಾಹಸಕ್ಕಂತೂ ಕೈ ಹಾಕಲ್ಲ ನಾವು. ನೋಡಿ ಅಲ್ಲಿ ಫಾಗ್ ಎಷ್ಟು ಹೋಗಷ್ಟೇ.
ನೋಡ್ಲ, ಅಲ್ಲಿ ಗಂಟೆ ಹಿಡಿತೀನಿ.
ನನ್ನ ಹಸ್ಬೆಂಡ್ ನೋಡ್ಕೊಂಡು ಬರ್ತಾರೆ ಹೋಗಿ. ತೊಳಿ ವಿಡಿಯೋ ಮಾಡಿ ಅಲ್ಲಿ ಅಲ್ಲಿ ರೋಡಿದ್ರೆ.
ಚೆನ್ನಾಗಿದೆ ನೋಡಿ. ನಾನು ಕೆಳಗಡೆ ಹೋಗ್ತಾ ಇದ್ದೀನಿ, ಒಂದೆರಡು ಫೋಟೋಸ್ ತೆಗೆಸ್ಕೊಳ್ಳೋಣ ಅಂತ.
ಸಿಟಿನೇ ಕಾಣಿಸ್ತದಲ್ಲಪ್ಪ.
ಸೂಪರ್. ಇಲ್ಲಿಂದ ನಿಲ್ಲಿಸಿ, ಕಾರ್ ನಿಲ್ಲಿಸಿ, ಅದೇ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಆ ಪೀಕದು ನೋಡಿ, ಜನ ನಡ್ಕೊಂಡು ಅಲ್ಲಿವರೆಗೂ ಹೋಗ್ತಾ ಇದ್ದಾರೆ. ನಾವಂತೂ ಹೋಗಲ್ಲ.
ಬಿಡು.
ನೋಡಿ ಫ್ರೆಂಡ್ಸ್, ಅದೇ ದತ್ತಪೀಠ ಮತ್ತು ಬಾಬಾ ಬುಡನ್ಗಿರಿ. ನೋಡಿ ಎಷ್ಟು ಜನ ಅಲ್ಲಿ ಸುಮ್ಮನೆ ಪೀಕಿದೆ ಪೀಕಿದೆ ಅಂತ ಹೋಗ್ತಾ ಇದ್ದಾರೆ. ಬಟ್ ಏನು ಗೊತ್ತಾ, ಬಿಸಿಲು ಸ್ವಲ್ಪ ಗ್ರೀನ್ ಗ್ರೀನ್ ಇದ್ದಾಗ ಬನ್ನಿ. ಇದು ಫೆಬ್ರವರಿ, not bad, but ಬಿಸಿಲೇ ಇದೆ. ಅಕ್ಟೋಬರ್ ನವಂಬರಲ್ಲಿ ಬನ್ನಿ, ಚೆನ್ನಾಗಿರುತ್ತೆ. ಡಿಸೆಂಬರಲ್ಲೂ ಚೆನ್ನಾಗಿರುತ್ತೆ ಅನ್ಸುತ್ತೆ.
ಹೋಗಿದ್ದ.
ನಾವಿವಾಗ ಹೊರಡ್ತಾ ಇದ್ದೀವಿ. ಒಂದಷ್ಟು ಫೋಟೋಸ್ ತೆಗೆಸ್ಕೊಂಡೆ ಅಷ್ಟೇ, because Sadvik and Imani ಮಲ್ಕೊಂಡಿದ್ರು, ಅವ್ರು ಕೆಳಗಡೆ ಬರಲೇ ಇಲ್ಲ. ಆ್ಯಂಡ್ ನಾನು ಆವಾಗಲೇ ಹೋಗಬೇಕಾದ್ರೆ ತೋರಿಸಿದ್ದೆ, ಅಲ್ಲೆಲ್ಲ ಟ್ರೆಕ್ಕಿಂಗ್ ಮಾಡ್ತಾ ಇದ್ದಾರೆ, ನಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ನೋಡಿ ಇಲ್ಲೇ ಇದೆ ಅದು ಪ್ಲೇಸು. ಕಾರ್ ಇಲ್ಲಿ ಪಾರ್ಕ್ ಮಾಡಿ ನಡ್ಕೊಂಡು ಹೋಗ್ತಾ ಇದ್ದಾರೆ, ಟ್ರೆಕ್ಕಿಂಗ್ ಮಾಡ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಅದೇ ದತ್ತಪೀಠ ಮತ್ತು ಬಾಬಾ ಬುಡನ್ಗಿರಿ. ನಾವೀಗ ಫಸ್ಟು ಮುಳ್ಳಯ್ಯನಗಿರಿ ಬೆಟ್ಟ ಹತ್ತಿದ ತಕ್ಷಣ ನಾವೀಗ ಝರಿ ಫಾಲ್ಸ್ ಮತ್ತು ದತ್ತಪೀಠ ಮತ್ತು ಬಾಬಾ ಬುಡನ್ಗಿರಿ ಇನ್ನೂ ಒಂದಷ್ಟು ಪ್ಲೇಸಸ್ ಎಲ್ಲ ನೋಡ್ಬೋದು. ಎಲ್ಲ ನೋಡೋಯ್ತು. ನಾವಿವಾಗ ಫುಲ್ ಡೌನ್ ಹೋಗ್ತಾ ಇದ್ದೀವಿ. ಡೌನ್ ಹೋದ ತಕ್ಷಣ ಅಲ್ಲಿ ಚಿಕ್ಕಮಗಳೂರು ಸಿರಿಮನೆ ಸಿಗುತ್ತೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇವಾಗ ಬಂದಿದ್ದೀವಿ ಫ್ರೆಂಡ್ಸ್ ಸಿರಿಗೆ.
ಇದೇ ವಾಚು.
ಲಾಲಿಪಾಪ.
ಸಿರಿ ಮನೆಗೆ ಹೋಗ್ಬಿಟ್ಟು ಬರೋಣ ಬನ್ನಿ. ಕಾಫಿ ಕುಡಿಯೋಣ ಅಂತ ವೆಯ್ಟ್ ಮಾಡ್ತಿದ್ದೀವಿ. ಅವ್ರು ಕಾಫಿ ತೊಗೊಂಬರಕ್ಕೆ ಹೋಗಿದ್ದಾರೆ.
ರೂಮ್ ಈಗ.
ಎಲ್ಲ ಮುಗೀತು. ಈಗ ಹೋಗಿ ರೆಸ್ಟ್, ರೂಮಲ್ಲಿ ರೆಸ್ಟ್ ಮಾಡಿ ಮತ್ತೆ ಬೆಳಗ್ಗೆ ಬೇಗ ಎದ್ದು ಇನ್ನೊಂದು ರೆಸಾರ್ಟ್ಗೆ ಹೋಗ್ಬೇಕು.
ಸ್ವಿಮ್ಮಿಂಗ್ ಪೂಲ್ ಇರುವಂತೆ ರೆಸಾರ್ಟ್, ಅದೇ ರೆಸಾರ್ಟ್.
ನೀ ಕಾಫಿ ಕುಡಿಯಲ್ವನು?
ಫಸ್ಟು ಚಾಕ್ಲೇಟ್ ತಿನ್ನು, ಆಮೇಲೆ ತಿನ್ನೋದು.
ಫಸ್ಟ್ ಚಾಕ್ಲೇಟ್ ಖಾಲಿ ಮಾಡ್ಬಿಡು.
ನಂದು ಬಿಡು.
ಈ ತರದ್ದು ಪಪ್ಪ, ಇಲ್ಲ ಐತಲ್ಲ ಈ ತರದ್ದು.
ನಾನು ಮಾಡು.
ಈ ತರ ಐತಲ್ಲ ಅದು ಮನೆ ಮೇಲೆ ರಾಗು ಮನೆ ಇಷ್ಟ ಐತೆ.
ಶುಗರು.
ಕ್ಲೀನಾಗಿ ಹೋಗ್ತೀವಲ್ಲ.
ಅದಾ? ಫ್ರೆಂಡ್ಸ್ ಎಲ್ಲ ಇಲ್ಲಿ ಕಾಫಿ ಕುಡಿಯೋಕೆ ಬಂದ್ವಿ. ಕಾಫಿ ಎಲ್ಲ ಕುಡ್ದಾಯ್ತು. ಇವಾಗ ಹೊರಡ್ತಾ ಇದ್ವಿ. ಬೆಳಗ್ಗೆಯಿಂದ ಫುಲ್ ಟಯರ್ಡ್ ಆಗಿದೆ. ಈಗ ರೂಮಲ್ಲಿ ಹೋಗ್ಬಿಟ್ಟು ರೆಸ್ಟ್ ಮಾಡೋದಷ್ಟೇ. Okay, see you in next video. ನಾಳೆ ಏನೇನಾಗುತ್ತೆ ಅಂತ, ನಾಳೆ ಎಲ್ಲೆಲ್ಲಿ ಹೋಗ್ತೀವಿ ಅಂತ ಹೇಳ್ತೀನಿ ಬನ್ನಿ. ತುಂಬಾ ಟಯರ್ಡ್ ಆಗಿತ್ತು. ಸೊ ಸ್ಟ್ರೈಟಾಗಿ ರೂಮ್ಗೆ ಹೋದ್ವಿ. ರೂಮ್ಗೆ ಹೋಗಿ ಒಂದಷ್ಟು ಟೈಮು ರೆಸ್ಟ್ ಮಾಡಿದ್ವಿ. ಚೆನ್ನಾಗಿ ರೆಸ್ಟ್ ಮಾಡಿ ಇವಾಗ ಊಟಕ್ಕೆ ಅಂತ ಹೋಟ್ಲಿಗೆ ಬಂದಿದ್ದೀವಿ. ಊಟ ಆರ್ಡ್ರ್ ಮಾಡಿದ್ದೀವಿ. ವೆಯ್ಟಿಂಗ್.
ಫುಲ್ ಹೆವಿ ಕೋಲ್ಡ್ ಫಾಲ್ಸು.
Cold ಅಂದ್ರೆ ಕೋಲ್ಡ್.
ಕಳಿಸ್ತೀನಿ ನಿನಗೆ ಫೋಟೋಸು.
ಅಮ್ಮ.
ಸಕ್ಕತ್ತಾಗಿತ್ತು ಫಾಲ್ಸ್.
ಅಮ್ಮ.
ಬಂತಾ?
ಖಾಲಿನಾ? ಖಾಲಿ ಆಗೈತಾ?
ಇಲ್ಲ, ವಾಶ್ರೂಮ್ ಹೋಗಿ ಬಂದೆ. ಬಾತ್ರೂಮ್ ಬಂದು ಇಲ್ವೇನೋ?
ಹ್ಞೂ, ಫಿನಿಶ್ಡ್.
ಆ.
ಓಕೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ ನಮಗೆ. ಊಟ ಎಲ್ಲ ಚೆನ್ನಾಗಿತ್ತು. ಊಟ ಮುಗಿಸ್ಕೊಂಡು ಈಗ ಮತ್ತೆ ರೂಮ್ಗೆ ಹೋಗ್ತಾ ಇದ್ದೀವಿ. ಫುಲ್ ರೆಸ್ಟ್ ಮಾಡಿ ಮಾರ್ನಿಂಗ್ ಬೇಗ ಎದ್ದು ನಾವು ಒಂದು ಸರ್ಪ್ರೈಸ್, ನಾನು ನನ್ನ ಹಸ್ಬೆಂಡ್ಗೆ ಒಂದು ರೆಸಾರ್ಟ್ ಬುಕ್ ಮಾಡಿದ್ದೆ ನಾನು. ಆ್ಯಕ್ಚುಲಿ ಸಖತ್ತಾಗಿದೆ ರೆಸಾರ್ಟು. ನಾಳೆ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.